ಅಣ್ಣ ನಾವೇ ರೀಲ್ಸ್ ಮಾಡ್ತೀವಿ.
ಅದೇ ಕಣೋ, ಹಂಗಾರೆ ನನ್ನ ನಿನ್ನೆ ಅನ್ಕೊಂಡ ಅಲ್ಲಿ ಕಣೋ.
ನೀವು ರೀಲ್ಸ್ ಮಾಡ್ತೀರಾ?
ಇಲ್ಲ ಅಂತ ಹೇಳಿದ ಅಣ್ಣ ನಾನು.
ಬೇಕು ಅಂದ್ರೆ ಅಲ್ಲಿಗೆ ಹೋಗು, ಅಲ್ಲಾದ್ರೆ ಅಲ್ಲಿ ಮನೆ ಮತ್ತೆ ಏನ್ ಮಾಡೋದು? ಇಲ್ಲಿ ನಮ್ದು
ಹೌದು ಬನ್ನಿ. ಓ, ಏನಂತ ಕೇಳ್ಬೇಕು?
ಮೆಲ್ಲಿಗೆ ಹೇಳ್ಬೇಕು, ಅದನ್ನೇ ಆ ಕಡೆಯಿಂದ ತಗೋತೀನಿ ಈಗ. ನೀನು ಕಟ್ ಸಾಕು,
ಮೆಲ್ಲಿಗೆ ಹೇಳದ್ನ ಜೋರಾಗಿ ಹೇಳ್ಬೇಕು, ಮೆಲ್ಲಿಗೆ ಹೇಳದ್ನ ಜೋರಾಗಿ ಹೇಳ್ಬೇಕು.
ಹಾ ದೇಪುಳ್ಳ, ಹಾ ದೇಪುಳ್ಳ ಹಿಂಗೆ ಹೇಳ ಅಥವಾ ಕರ್ಬುಳ್ಳ.
ಇದ್ಕೊಂಡು ಹೇಳ್ಬೇಕು ಅದನ್ನ.
ಹಾ ದೇಪುಳ್ಳಣ,
ಹಾ ಹಂಗೆ ಹಂಗೆ, ಹಾ ಹಂಗೆ.
ದೇಪುಳ್ಳಣ.
ನಗ್ಬೇಡ, ನೀನ್ ಅಲ್ಲೇ ಕಾಣ್ತಿದೆ ಜೋರಾಗಿ. ಇದು ಮಗ ನಾನೇನ್ ಕೇಳ್ಬೇಕು?
ಅದನ್ನ ಆ ಕಡೆಯಿಂದ ತಗೋತೀನಿ, ಸುಮ್ಮನೆ.
ಓ ಓಕೆ ಓಕೆ.
ಬೇಡ ಸುಮ್ಮನೆ ಬೇಡ ಸುಮ್ಮನೆ ಇರು ಅಂತ ನೀನು ಹೇಳೋದು.
ಹ್ಞೂ ಹೇಳಿ.
ಏಯ್ ಸುಮ್ಮನೆ ಹೇಳೋ, ನಾನು ಹೇಳಿದ್ ಮಾಡು ಅಂತ ಹೇಳಿಲ್ವ ನಿನ್ಗೆ?
ಹ್ಞೂ
ಆಕ್ಷನ್ ಅಂತ ಹೇಳಿದ ತಕ್ಷಣ, ಆಕ್ಷನ್ ಅಂತ ಹೇಳಿದ ತಕ್ಷಣ
ಹಲೋ ಸರ್, ಹೇಳಿ ಸರ್. ಊಟ ಇನ್ನಿಲ್ಲ ಸರ್, ಮಾಮೂಲಿ ಶೂಟ್ ಮಾಡ್ತಾ ಇದ್ವಿ.
ಪ್ರದೀಪ್ ಬ್ರೋ,
ಹೇಳು
ಪ್ರದೀಪ್ ಬ್ರೋ, ಅಣ್ಣ ದೇಪುಳ್ಳಣ.
ಅದು ರೆಕಾರ್ಡ್ ಆಯ್ತು,
ಹಾಂ,
ರೆಕಾರ್ಡ್. ಅಯ್ಯೋ ಯಾವ
ಅದು ಬಂತು, ಅದು ಬಂತು,
ಎಲ್ಲ ಬರುತ್ತೆ.
ಮೀಟ್ ಮಾಡೋದಕ್ಕಾ
ಎಲ್ಲ ಬರುತ್ತೆ.
ಇಲ್ಲಿ ಅಲ್ಲಿ ಅಲ್ಲ ನಾನು
ಆಯ್ತಾಯ್ತು.
ಸರ್? ಓಕೆ. ಈಗ ನಂದೇನು ಗೊತ್ತಾ, ಒಂದು ನಾನು ನಮ್ಮ ಟೀಮಲ್ಲಿ ಒಂದಿಬ್ಬರು, ನಾನು ಮತ್ತು ಇನ್ನಿಬ್ಬರು ಸೀನಿಯರ್ಸ್ ಇದ್ವಿ.
ಏಯ್, ಹೇಳಿಲ್ವ ನಾನು ಹೇಳಿದಷ್ಟು ಮಾತ್ರ ಕೇಳ್ಬೇಕು.
ಕ್ರಿಯೇಟಿವ್ಲಿ ನನಗೆ ಒಂದು ಬೌನ್ಸ್ ಬುಕ್ ಈಗ ನೀವೇನು ಅನ್ಕೊಂಡಿದ್ದೀರಾ, 20 ಮಿನಿಟ್ಸ್ಗೆ ಏನು ಸ್ಟಫ್ನ ನೀವು ಫಿಲ್ ಮಾಡ್ಕೊಂಡು ತಗೊಬರ್ಬೋದು, the best of your elements
ಪ್ರಕಾಶ್ ಅಣ್ಣನ್ ವಿಡಿಯೋ ಐತಿ ಈಗ.
Prakash video ಐತೈತೆ ಅಲ್ಲಿ.
ಅದನ್ನು ಫಿಲ್ ಮಾಡಿ ಒಂದು ಬೌನ್ಸ್ ಬುಕ್ ನೀವು ಹೇಳ್ದಂಗೆ ಪಾರ್ಟ್ 1 ಪಾರ್ಟ್ 2 ಮಾಡ್ಕೊಂಡು ಬನ್ನಿ.
ಎಲ್ಲೆಲ್ಲಿ ಹಿಡಿತಾನೆ ಇವನು?
ಹಾಂ ಹಾಂ ಅಷ್ಟೇ ಸರ್, ಅಷ್ಟೇ ಸರ್, ಅಷ್ಟೇ.
ಏ ಆಶೀರ್ವಾದನೂ ಕೈಯಲ್ಲೇ ಕೊಡ್ಬೇಕಾ?
ಇಲ್ಲ ಇಲ್ಲ, ಈಗ ನೀವು ಎಷ್ಟು ಬರೆಯೋಕ್ಕಾಗುತ್ತೆ, ನಿಮ್ಗೆ ಬೆಸ್ಟ್ ಅಂತ ಏನು ಅನ್ಸುತ್ತೆ ಅದನ್ನೆಲ್ಲ ಬರೀರಿ, ಆಯಿತಾ?
ಆ
ಪಾರ್ಟ್ 1 ಪಾರ್ಟ್
ಇದು ಲೈಟ್ ಆಫ್ ಮಾಡಿ ಬ್ರೋ.
ಆಫ್ ಮಾಡಿ, ಆಫ್ ಮಾಡಿ,
ಅಲ್ಲೇ ಮೇಲ್ಗಡೆ ಲೈಟ್
ಬ್ಲಿಂಕ್ ಹೊಡಿತಿದ್ಯಾ?
ಸ್ವಿಚ್ ಲಿಂಕ್ ಕೊಡಿ.
ಅದೇ ಅದೇ
ನಾನು
ಹಾಕಿ.
ಒಂಚೂರು
ಕ್ಯಾ ಚಾಹಿಯೆ ರೇ ತೆರೆ ಕೋ,
ಅಲ್ಲ ಆ ಕಡೆ ಈ ಕಡೆ
ಹಾ,
ಬಾಳೆಹಣ್ಣು
ಪವನ್, ಇಲ್ಲಿಂದ ಈ ಕಡೆ ಫ್ರೇಮ್ ಔಟ್ ಆಗ ಅಲ್ಲಿಂದ ಬಿಡೋಕ್ಕಾಗುತ್ತೆ ನೋಡಿ ಲೈಟ್.
ಇಲ್ಲಿಗೆ ಬರ್ಬೇಕು.
ಪ್ರದೀಪೆ ಬಿಡ್ಬೇಕು ಇಲ್ಲಾಂದ್ರೆ.
ಕ್ಯಾ ಚಾಹಿಯೆ ರೇ ತೆರೆ ಕೋ.
ಬಿಸಿರಿ.
ಕುಡಿ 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 ಕುಡಿ, ಏನಿಲ್ಲ, ಅಷ್ಟು ದೂರ ಇದು ಮಾಡೋಕ್ಕಾಗಲ್ಲ. ಕುಡಿ ಫಸ್ಟ್ ನೋಡ್ಕೊಳ್ಳೋದು.
ತೆಗಿಯಕ್ಕಾಗಲ್ಲ ಬಿಡೋಣ.
ಏ ಅದೆಲ್ಲ ತೆಗಿಯಕ್ಕಾಗಲ್ಲ.
ಏ ತೆಗೆದ್ ಮಾಡಿದ್ರೆ ಏನಿಲ್ಲ.
ಹಾಂ ಹಾಂ ಹಂಗೆ ಹಂಗೆ. ಹಾಂ
ಹಾ,
ಲೈಟ್ಸ್ ಓಕೆನಾ?
ಹಾಂ, ರೋಲಿಂಗ್, ಆಕ್ಷನ್.
ಅಣ್ಣ, ಜೈಪುಳ್ಳಣ್ಣ.
ಹೇಳ್ದಂಗೆ ಕೇಳ್ಬೇಕಂತ ಹೇಳಿದ್ವಿ ಸುಮ್ಮನೆ.
ಬರಲಿಲ್ಲ.
ಒಂದು ಕೆಲಸ ಮಾಡಿ, ಕಂಟಿನ್ಯೂಟಿ ಇರಲಿ. ಅಲ್ಲಿಂದ ಬಂದು ನಿಂತ್ಕೊಂಡು ನಿಂತ್ಕೊಂಡ ತಕ್ಷಣ ಮಾಡಿ. ಇದು ಹೆಂಗಾಗಿದೆ ಗೊತ್ತಾ?
ತಕ್ಷಣ ಮಾಡ್ಬೇಕು.
ಬಂದು ಏನೋ ಮಾಡಕ್ಕೆ ಅಂತಾನೆ ನಿಂತ್ಕೊಂಡು ಮಾಡಿದಂಗೆ ಕಾಣುತ್ತೆ. ಕಂಟಿನ್ಯೂಟಿ ಗೊತ್ತಾಗುತ್ತೆ.
ಪವನಣ್ಣ ಪಕ್ಕ ಬಿಟ್ಟವ್ರೆ.
ರೆಡಿ?
ಪವನಣ್ಣ ಕವರ್ ಐತಾರ ಅಣ್ಣ?
ಇಲ್ಲ ಇಲ್ಲ, ರೆಡಿ, ರೋಲಿಂಗ್, ಆಕ್ಷನ್. ಏಯ್, ನೀನು ಯಾಕಂಗ್ ನೋಡ್ಕೊ ಬರ್ತಾ ಇದೀಯ?
ಬೇಡ.
ನ್ಯಾಚುರಲ್ ಆಗಿ ಬಾ. ರೆಡಿ?
ಕೈ ಕಟ್ಕತೆ ಮುಂದೆ ಬ್ರೋ, ಕೈ ಕಟ್ಕತೆ. ಇಲ್ಲ ಇಲ್ಲ,
ಸ್ವಲ್ಪ ಹಿಂಗೆ ಜಾಗ ಬಿಡಿ, ಹಿಂಗೆ ಹಿಂಗೆ ಬನ್ನಿ.
ಜಾಗ ಬಿಡು.
ರೋಲಿಂಗ್, ಆಕ್ಷನ್.
ಏ ಇರಿ ಇರಿ ಇರಿ.
ಯಾಕೋ?
ಬರೀ ಕೊಲೆಗೆ ಟಚ್ ಆಗಿದೆ ಅಷ್ಟೇ ಅದು.
ಅದೇನೋ ಹೊಡೆದು ಬಿಡ್ಸಂಗಿಲ್ಲ ಅದಕ್ಕೆ.
ಆಕ್ಚುಲಿ ಕೈ ಕಟ್ಕೊಂಡು ನಿಂತಿರ್ತಾರೆ, ಕೈ ಕಟ್ಕೊಳ್ಳೋಕೆ ಬರಲ್ಲ ಸುಮ್ಮನೆ ಎತ್ತಲ್ಲ.
ಹೊಡ್ದು ಬಿಡ್ದ.
ಕೈ ಕಟ್ಕೊಂಡು ನಿಂತ್ಕೊಂಡು ಆಮೇಲೆ ಎತ್ತಿ.
ಬಾ ನೀನು ನಿಮ್ಮ ಮದಿಗೆ ನೀನು ಮಜಾನ
ಹಾ, ಜೈಪುಳ್ಳ
ಹಾ
ಮದಿಗೆ ನಿಂತ್ಕೊಬಾಣ ನೀನುವೇ.
ಏನು
ಏನು ಇಲ್ಲ.
ಈ ಕಡೆ ಬಂದೆ.
ಮುಂದೆ ಬನ್ನಿ, ಇನ್ನೂ ಮುಂದೆ ಬನ್ನಿ, ಇನ್ನೂ ಮುಂದೆ ಬನ್ನಿ.
ಹಾ,
ಓ, ಅಂಗಡಿ ಬಂದ್ರಿ ಇವರಾ?
ಅವರೇ ಅಂಗಡಿ ಓನರು.
ಬಿಸ್ನೆಸ್.
ಹಾ, ಬೇಕು ಕೊಡ್ಲಣ್ಣ?
ನಾನು ಹೇಳ್ದಂಗೆ ಕೇಳ್ಬೇಕಂತ ಹೇಳಿ
ಜಾಗೋ ಬಂತು ಬಂತು.
ಓಕೆ,
ಬಂತಾ?
ಹಂಗೆ ಹಂಗೆ.
ಆ ಆಂಗಲ್ ಬೇಡ, ಚೆನ್ನಾಗಿ ಕಾಣಲ್ಲ ಅದು.
ಅಣ್ಣ ಈಗ ಅವ್ರಿಗೆ ಲೈಟಾ?
ಇವ್ರಿಗೆ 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 ಇವ್ರಿಗೆ
ಈ ಕಡೆ ಬಂದ್ಬಿಡಿ ನೀವು.
ಈ ಕಡೆ ಪಪ್ಪ ಚಿನ್ನ, ಈ ಕಡೆ ಪಪ್ಪ, ಈ ಕಡೆ ಪಪ್ಪ.
ನೀವು ಅದೇ ಪೊಸಿಷನ್ ಇರಿ. ಬೇಕು.
ಅಣ್ಣ, ಡೈಲಾಗ್ ಹೇಳ್ಬೇಕಂದ್ರ ಒಂದ್ ಸೆಕೆಂಡ್.
ರೋಲಿಂಗ್. ಏನು ಹೇಳ್ತೀಯ ಹೇಳು.
ನಾನು ಹೇಳ್ದಂಗೆ ಕೇಳ್ಬೇಕಂತ ಅಲ್ಲೇ ಹೇಳಿಲ್ವಾ?
ಅಷ್ಟು ಜೋರಾಗಿ ಹೇಳಿದ್ರೆ ಓನರ್ ಕೇಳಿಸಲ್ವಾ?
ಹೇಳ್ದಂಗೆ ಕೇಳ್ಬೇಕು ಹೇಳಿಲ್ಲ.
ಇಲ್ಲ, ಏನೋ ತಗೊಳಕ್ ಬಂದಿದ್ರು.
ಇದು ಹಿಂಗೆ ಇಲ್ಲ ಹೇಳಿಲ್ವಾ?
ತೆಂಗಿನಕಾಯಿನಾ?
ಹೇಳ್ದಂಗೆ ಕೇಳ್ಬೇಕು ಅಂತ ಹೇಳಿಲ್ಲ ನಾವು.
ಕೈ ಬೇಡ, ಕೈ.
ಎರಡ 40 50 40 50 ಇದೆ.
ಆಯ್ತಾಯ್ತು.
40 ರೂಪಾಯಿ ಇದೆ, 50 ರೂಪಾಯಿ ಇದೆ, 60 ರೂಪಾಯಿ ಇದೆ.
ಆಕ್ಷನ್.
ಕೊಳ್ಳೋಣ.
40 ರೂಪಾಯಿ ಇದೆ.
ಏಯ್, ನಾನು ಹೇಳ್ದಂಗೆ ಕೇಳ್ಬೇಕಂತ ಹೇಳಿಲ್ವಾ? ಇಡು. ಕ್ಯಾಮ್ರಾ ನೋಡ್ಬಿಟ್ಟೆ ಕಣ ಮಗ.
ಕ್ಯಾಮ್ರಾ ನೋಡ್ಬಿಟ್ರ.
ಗಾಬರಿ ಆಗ್ಬಿಟ್ಟು ಕ್ಯಾಮ್ರಾ ನೋಡ್ಬಿಟ್ಟದೆ.
ಯಪ್ಪ.
ಅಲ್ಲ, ಲಾಸ್ಟಲ್ಲಿ ಹೇಳಿದೆ ಕ್ಯಾಮ್ರಾ ಯಾಕೆ ನೋಡಿದ್ರೆ, ಅದಕ್ಕೆ ಫಸ್ಟ್ ನಾನೇ ಹೇಳ್ಬಿಡ್ತೀನಿ ಕ್ಯಾಮ್ರಾ ನೋಡ್ಬಿಟ್ಟು.
ಓಕೆ, ಆ ಕಡೆ ನೋಡ್ತಾ ಇರು. ಟೇಪುಳ್ಳಣ ಅಂದಮೇಲೆ ಈ ಕಡೆ ನೋಡು. ರೋಲಿಂಗ್, ಆಕ್ಷನ್.
ಅಣ್ಣ, ಬೇಕು ಕೊಳ್ಳೋಣ.
ನಾನು ಹೇಳ್ದಂಗೆ ಕೇಳ್ಬೇಕಂತ ಹೇಳಿಲ್ವಾ? ನೋಡು ನೋಡು, ಬಂದೈತಾ?
ಹೇಳ್ದಂಗೆ ಕೇಳ್ಬೇಕು ಅಂತ ಹೇಳಿಲ್ಲ ನಾವು.
ಕೇಳಿಲ್ಲ ನೀನು.
ಆಕ್ಷನ್.
ಏಯ್, ಹೇಳ್ದ ಕೇಳ್ಬೇಕು ಅಂತ ಹೇಳಿದ್ರೇನೋ?
ಓನರ್ ನೋಡು. ಓನರ್ ನೋಡ್ಬೇಕಾದ್ರೆ ಏಯ್ ಹೇಳ್ದಂಗೆ ಕೇಳು ಅಂತ ಹೇಳಿಲ್ವಾ, ಸುಮ್ಮನೆ ನಿಂತ್ಕೊಳ್ಳೋ ಅಂದ್ಬಿಟ್ಟು ಅಣ್ಣ ಒಂದೆರಡು ತೆಂಗಿನಕಾಯಿ ಕೊಡಿ ಅಣ್ಣ.
ನಾನು ಆಲ್ರೆಡಿ ಕೈ ಅಲ್ಲ, ಅದಕ್ಕಿಂತ ಮುಂಚೆ ಅಣ್ಣ ನಂಗೆ ಪರಿಚಯ ಅಲ್ವಾ?
ಏ ಅದೆಲ್ಲ ಬೇಡ ಅನ್ಸತ್ತೆ, ಅನ್ವಾಂಟೆಡ್ ಥಿಂಗ್ಸ್ ಅಲ್ವಾ ಅದು.
ಬೇಕು ಬೇಕು ಬೇಕು, ಇಲ್ಲ ಇಲ್ಲ ಬೇಕು.
ಹ್ಞೂ ತಗೊಳ್ಳಿ ಮತ್ತೆ ಒಣ ಹಂಗೆ.
ಅಲ್ಲ ಅದನ್ನ ತಗೊಳ್ಳೋಣ. ಈಗ ಇವರು ತಿರುಗಿರ್ತಾರೆ.
ಅಲ್ಲ, ಅಲ್ಲಿಂದ ಸ್ಟಾರ್ಟಿಂಗ್ ಎಲ್ಲ ತಗೋಬಿಡಿ, ಬಂದಿದ್ದ ತಕ್ಷಣ ನೋಡಿದ ತಕ್ಷಣ.
ಇಲ್ಲ ಇಲ್ಲ, ಈಗ ನೀವು ಹಿಂಗ್ ತಿರ್ಕೊಂಡು ಏನೋ ಮಾಡ್ತಾ ಇರ್ತೀರಾ.
ಓ ಅಣ್ಣ ನೀವಾ ನನ್ನ ಹತ್ರ?
ಹಾ, ನೀವು ತಿರ್ಗದ್ಮೇಲೆ ಅವ ಶ್ರೀನಿವಾಸ್ ಹೇಳ್ಬೇಕದ್ನ.
ಹ್ಮ್, ಎಷ್ಟು ಇರ್ಬೇಕು ಅಷ್ಟರಲ್ಲಿ ಅಂತ ಹೇಳಿದ್ರು.
ಅಲ್ಲ, ಇವ್ರು ತೆಂಗಿನಕಾಯಿ ಕೇಳಿದ್ಮೇಲೆ
ತೆಂಗಿನಕಾಯಿ ಕೇಳಿದ್ಮೇಲೆ ಹೇಳ್ಬೇಕು.
ನಾನು ಕೈ ಕಟ್ಟಿ ನಿಂತಿರ್ತೀನಿ ಆಲ್ರೆಡಿ. ನಾನು ಸುಮ್ಮನೆ ಅವನು ಅವ್ರು ಮಾತ್ರ ಮಕ್ಕದ್ದು ಆಕ್ಷನ್ ತಗೋಬೇಕು.
ಹಾ,
ತೆಂಗಿನಕಾಯಿ ಹೇಳ್ಬಿಡಿ ಫಸ್ಟು, ಆಮೇಲೆ ಬೇರೆದು ಹೇಳಿ. ತೆಂಗಿನಕಾಯಿ ಆಮೇಲೆ ಹೇಳಿ ಅಲ್ವಾ? ಫಸ್ಟ್ ಬೇರೆ ಯಾವ್ದಾರ ಒಂದೇ ಒಂದೇ ಇರೋದು ಐಟಮ್.
ಇಲ್ಲ ಇಲ್ಲ, ತೆಂಗಿನಕಾಯಿನೇ ಒಂದೇನೆ, ಒಂದೇ ಐಟಮು.
ಎರಡು ಎರಡು ಐಟಮ್ ಹೇಳ್ತಾರಲ್ವಾ? ಇಲ್ಲ, ಎರಡು ಹೇಳ್ತಾರೆ ಅನ್ಸುತ್ತೆ.
ಇಲ್ಲ, ಒಂದು ಅವ್ರು ಹೇಳೋದು ಆಕ್ಚುಲಿ
ಇನ್ನೊಂದ್ಸಲಿ ತಿರ್ದಾಗ ಇನ್ನೊಂದು ಎತ್ಕೊಂಡು ಹೋಗ್ತಾರೆ. ಎರಡು ಸಲ ಅನ್ಸುತ್ತೆ.
ಎರಡ್ ಸಲ ಎರಡ್ ಸಲ ಎರಡ್ ಸಲ. ಫಸ್ಟ್ ತೆಂಗಿನಕಾಯಿ, ಆಮೇಲೆ ಬಾಳೆ ಎಲೆ. ಫಸ್ಟ್ ಬಾಳೆ ಎಲೆ, ಆಮೇಲೆ ಇನ್ನೊಂದು.
ಫಸ್ಟ್ ಬಾಳೆ ಎಲೆ ಹೇಳಿ, ಸೆಕೆಂಡ್ ಸಲ ಇನ್ನೊಂದ್ಸಲಿ ಗಾಬರಿ ನೋಡು, ಅಯ್ಯೋ, ಅದು ಇದು ಒಂದು 2 ಕೆಜಿ ತೆಂಗಿನಕಾಯಿ ಅಂದ್ಬಿಟ್ಟು, ಅಲ್ಲ ಎರಡು ತೆಂಗಿನಕಾಯಿ ಏನೋ ಹತ್ರ ಸಮಥಿಂಗ್ ಏನಾರು ಡಿಫ್ರೆಂಟ್ ಅನ್ಸುತ್ತೆ ಅಂತ.
ಹಾ ಹಾ, ಇಲ್ಲೇ ಬಾಳೆ ಎಲೆನೂ ಆಯ್ತಲ್ಲ ಇಲ್ಲೇನೆ.
ಕ್ಲಿಪ್ಸನ್. ಹಾ, ಬಾಳೆ ಎಲೆ ಇಲ್ಲೇ ಇಲ್ಲ ಐತೆ,
ಹಾ,
ಐತೆ ಐತೆ ಎಲ್ಲ ಐತೆ ಅಲ್ಲೇನೆ, ಬಟ್ ಕಾಣಲ್ಲ.
ತೆಂಗಿನಕಾಯಿ ಒಳಗೈತೆ. ಸೊ ಅದು ಲಾಸ್ಟ್ ಅಲ್ಲಿ ಎರಡನೇ ಸಲಿಗೆ ಅದು ಕೊಡೋಣ ಪಂಚು ಅಂತ.
ಒಳಗಡೆ ಇಲ್ಲ ಬಾಬು, ಅವ್ರ ಒಳಗಡೆ ಇಲ್ಲಿ ಹತ್ರ ಬ್ರೋ, ಇಲ್ಲಿ ಎತ್ಕೊಡೋಷ್ಟ್ರಲ್ಲಿ.
ಹಾ ಹಾ ಇಲ್ಲ, ಇದನ್ನೇ ತೆಗೆದು ಅಲ್ಲಿ ಒಂದು ಇಟ್ಕೊಳ್ಳೋದು ಹೇಳು
ಆಯ್ ಬೇಕಲ್ಲ ಅಣ್ಣ ಇದನ್ನ 1 2 3 ಅಂತ ಆಯಷ್ಟ್ರೊಳಗೆ ಅದ್ರಲ್ಲಿ ಒಂದು ಬಕೆಟ್ ಎತ್ತಂಗೆ ಅದು.
ಅಣ್ಣ. ಒಂದು 10 ಎಲೆ ಕೊಡೋಣ ಅಂತಂದ್ರೆ ಎಣಸಷ್ಟರಲ್ಲಿ ಇದು ಮಾಡತ್ತಾರೆ.
ಹಂಗಲ್ಲ, ಅಣ್ಣ ಬಾಳೆ ಎಲೆ ಕಡೆ ಒಂದ್ ಕಟ್ಟು ಅಂತಂತಾರಲ್ಲ, ಅವಾಗ ಅದನ್ನ ಎತ್ಕೊಬರತ್ರ ಒಳಗಡೆ ಬ್ರೋ, ಅಲ್ಲಿ ಒಳಗಡೆ ಇಡ್ಸ್ಬಿಡಿ, ಒಳಗಡೆ ಎತ್ಕೊಬರ್ಲಿ ಅವರು.
ಫಸ್ಟ್ ಬಾಳೆ ಎಲೆ ಕೇಳು ಆಯ್ತಾ?
ಎಷ್ಟು ಬಾಳೆ ಎಲೆ?
ಬೇಡ ಬೇಡ, ಇದು ಎಲೆ ಎಣಸಷ್ಟರಲ್ಲೇ ನೀವು ಎತ್ಕೊಂತೀರ
ಬಾಳೆಹಣ್ಣು ಒಲೆ
ಬಾಳೆ ಎಲೆ
ಅಂತ. ಎಲೆ 1 2 3 4 ಅಂತ ಎತ್ಕೊಂಡು
ಎಣ್ಸಿ ಸುಸ್ಕಿಂದ ಎತ್ಕೊಂಡು ತಗೊಂಡು ಕಡೆ ಇಟ್ಬಿಡ್ತೀನಿ.
5 ರೂಪಾಯಿ.
ಹತ್ತು ಬಾಳೆಹಣ್ಣು, 10 ಬಾಳೆಹಣ್ಣಲ್ಲ, 10 ಬಾಳೆ
ಎರಡ
10 ಎಲೆ, 10 ಬಾಳೆ ಎಲೆ.
ಎಲೆ ಕೇಳು.
ಒಂದ್ ಡಜನ್ ಬಾಳೆ ಎಲೆ ಕೊಡಿ.
ಹಾ,
ಹಾ, ಡಜನ್ ಅಲ್ಲ, ಡಜನ್ ಅಲ್ಲ, ಅದು 10 ಲೆಕ್ಕನೇ.
ಹತ್ ಲೆಕ್ಕ ಅಣ್ಣ, ಒಂದ್
ಹಾ,
10 ಬಾಳೆ ಎಲೆ ಕೊಡಿ.
20 ಎಲೆ ಕುಡಿಯೋಣ.
10 ಬಾಳೆ ಎಲೆ ಕೊಡಿ.
ಇಲ್ಲ, 10 20 ಬಾಳೆ ಎಲೆ ಕುಡಿಯೋಣ.
10 ಬಾಳೆ ಎಲೆ ಕೊಡಿ ಅಣ್ಣ.
ಓ ಬಾಳೆ ಎಲೆ
ಬಾಳೆ ಇಲಿ ಕೊಡೆ ಅಂತಿದ್ದೀನ
27 ಮಗ, 20 ಅಂದ್ರೆ ಬೇಗ ಬರ್ತದೆ, 10 ಅಂದ್ರೆ ಬರಲ್ಲ.
ಗತ್ತಲ್ಲ ಕಣೋ, ಮಾಮೂಲಿ ಸ್ಮೈಲಿಂಗ್ ಫೇಸ್ ಅಲ್ಲಿ.
ಅಣ್ಣ, ಒಂದ್ 20 ಬಾಳೆ ಎಲೆ ಕುಡಿಯೋಣ ಆತರ.
ಅಣ್ಣ. ಒಂದು 10 ಬಾಳೆ ಎಲೆ.
ಬಾಳೆ ಎಲೆ
ಲೈಟ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಹತ್ರ ಇಡಿ ಪವನ್.
ಈ ಕಡೆ ಬಂದ್ಬಿಟ್ರೆ
ಹಾ ಹಾ,
ಕೆಳಗಡೆಯಿಂದ ಹಿಡಿ ಅಣ್ಣ. ಬಾಳೆ ಎಲೆ
ಕೂಡಿದಳ ಮೇಲೆ.
ಬ್ರೋ, ನನ್ಗೆ ನಿಂತ್ಕೊಳ್ಬೇಕಾ ಬಗ್ಗೆ ಮಾಮೂಲಿ ಎದೊಳ್ಬೇಕಾ?
ನಾರ್ಮಲ್ ಆಗಿ ನಿಂತ್ಕೊಳ್ಳಿ ಅಷ್ಟೇ.
ಇಲ್ಲ ಇಲ್ಲಿಯಾ ಹಾಕಿ.
ಹಾಂ, ರೆಡಿ.
ಇದ್ದಿರ್ಲಿಲ್ವಾ?
ಹಾಂ, ರೋಲಿಂಗ್. ಅಲ್ಲಿಂದನೇ ತಗೊಬಿಡಿ, ಇಲ್ಲ ಅಂದ್ರೆ ನೀವು ಬಗ್ಗಿರ್ತೀರಾ.
ನೀವು ಬಗ್ಗಿರ್ತೀರಾ, ಅವ್ರು ಹೇಳೋದ್ ನಾನು ತಗೊಳ್ಳಿ ಅಲ್ಲಿಂದ.
ಅಣ್ಣ ಬೇಗ ಕೊಡೋಣ ಫಸ್ಟ್ ಡೈಲಾಗ್ ಅಲ್ವಾ?
ಹಾಂ, ಅಲ್ಲಿಂದನೇ ತಗೋ. ರೆಡಿ, ರೋಲ್.
ನಾನು ಡೈಲಾಗ್ ಹೇಳ್ಬೇಕಾ?
ಹಾಂ, ಡೈಲಾಗ್ ಹೇಳ್ಬಿಟ್ಟು ಎಕ್ಸ್ಪ್ರೆಷನ್ ಚೇಂಜ್ ಓವರ್ ಮಾಡಿ ಕೇಳು. ಒಂದು 10 ಬಾಳೆ ಎಲೆ ಕೊಡಿ ಅಣ್ಣ ಅಂತ. Ready, rolling, action.
ಅಣ್ಣ ಬೇಪುಳ್ಳಣ್ಣ.
ಕೇಳ್ಕಪ್ಪ ಕೇಳಿಲ್ವಾ? ಅಣ್ಣ, ಒಂದು 10 ಬಾಳೆ ಎಲೆ ಕೊಡಿ ಅಣ್ಣ.
ಭಿಕ್ಷೆ ಕೇಳ್ದಂಗೆ ಕೇಳ್ತಾ.
ಕೈಯೆಲ್ಲ ನನ್ಬೇಡಿ ಅಣ್ಣ, ಸುಮ್ಮನೆ ಭಿಕ್ಷೆ ಕೇಳ್ದಾಗ ಕೇಳ್ತವ್ರೆ. ಇಲ್ಲಿ ತಗ ತಗ ತಗ, ಬೇಗ ಬೇಗ ತಗ.
ಹೆಂಗೆ ಬಂದಿದ್ದೀವಿ?